ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ ಮಾಧ್ಯಮ ಪ್ರಮಾಣೀಕರಣ ಮತ್ತು ಮೇಲುಸ್ತುವಾರಿ ಸಮಿತಿ ವತಿಯಿಂದ ಇಂದು ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಬಂಧ ಎಂಸಿಎಂಸಿ ನಿಯಮಾವಳಿ ಕುರಿತು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು.
ಸ್ಪಷ್ಟೀಕರಣ ಆಗಲಿ ಅಥವಾ ಗೊಂದಲ ಉಂಟಾಗ್ತಕ್ಕಂಥ ವಿಚಾರದಲ್ಲಿ ಅವರಿಗೆ ತಾವು ಸಂಪರ್ಕ ಮಾಡಿರ್ಬೋದು. ಆ, ಈ- ಈಗ ಕೂಡ ಆ, ಅವ್ರದ್ದು ಫೋನ್ ನಂಬರ್ ಇತ್ಯಾದಿ ಮತ್ತು ಇಮೇಲ್ ಇತ್ಯಾದಿ ತಾವು ಇಟ್ಕೊಳ್ಬೋದು. ಅದಕ್ಕೆ ಅವ್ರು ಅವ್ರು ನಿಮಗೆ ಮಾರ್ಗದರ್ಶನ ಕೊಡ್ತಾರೆ, ಏನೇನು ಮಾಡಬಹುದು ಬಿಡ್ಬೋದು ಅಂತ ಸಂದರ್ಭದಲ್ಲಿ.
ಈ ಕಾರ್ಯಾಗಾರದಲ್ಲಿ ಎಲೆಕ್ಟ್ರಾನಿಕ್, ಪ್ರಿಂಟ್, ಸಾಮಾಜಿಕ ಜಾಲತಾಣದ ಮಾಧ್ಯಮಗಳು ಭಾಗವಹಿಸಲಾಗಿತ್ತು. ಎಲೆಕ್ಷನ್ ಕೋಡ್ ಇರುವುದರಿಂದ ಮಾಧ್ಯಮಗಳು ಅಭ್ಯರ್ಥಿಗಳ ಪರವಾಗಿ ತಮ್ಮ ತಮ್ಮ ವಾಹಿನಿಗಳಲ್ಲಿ ಪ್ರಸಾರ ಮಾಡಲು ಕೆಲವು ನಿಯಮಾವಳಿಗಳನ್ನು ಪಾಲಿಸಬೇಕು ಎಂದು ಎಂಸಿಎಂಸಿ ನೋಡಲ್ ಅಧಿಕಾರಿ ಪ್ರೀತಿ ಸ್ಪಷ್ಟವಾಗಿ ಹೇಳಿದರು.
That is Media Certification Monitoring Committee, ಅದು ಫಾರ್ಮೇಶನ್ ಆಗಿದೆ. ಸೊ it ಪ್ರತಿಯೊಂದು ಜಿಲ್ಲೆ ಮಟ್ಟದಲ್ಲಿ ಒಂದು M C M C team ಇರುತ್ತದೆ, ಮತ್ತೆ ಸ್ಟೇಟ್ ಮಟ್ಟದಲ್ಲಿ ಒಂದು M C M C team ಇರುತ್ತದೆ. ಮೇಜರ್ ಆಗಿ ಏನು ರೋಲ್ ಇರುತ್ತದೆ ಎಂ ಸಿ ಎಂ ಸಿದು? ಒಂದು ಫಸ್ಟ್ ಆಫ್ ಆಲ್ ನಮ್ಮ ಪೇಡ್ News ಕೇಸಸ್ ನೋಡ್ತಾ ಹೋಗಬೇಕು. ಸೊ ಪೇಡ್ News ಅಂತ ಆ, ಏನಿರುತ್ತದೆ, ನಾವು ವಿಸ್ತಾರವಾಗಿ ಸ್ವಲ್ಪ ತಮ್ಮ ಎಲ್ರಿಗೂ ಹೇಳ್ತೀನಿ. ಅಂಡ್ ಎರಡನೇ, ನಾವು ಏನು ಪೊಲಿಟಿಕಲ್ ಪಾರ್ಟೀಸ್ ಏನೇನು ಪ್ರಚಾರ ಮಾಡ್ತಾ ಇದ್ದಾರೆ, ಅದು ಮೀಡಿಯಾ ಟಿವಿಯಲ್ಲಿ ಇರಲಿ, ರೇಡಿಯೋ ಚಾನೆಲ್ ಅಲ್ಲಿ ಇರಲಿ, ಸೋಷಿಯಲ್ ಮೀಡಿಯಾ ಮುಖಾಂತರ ಇರಲಿ, ಯಾವುದು ಸಿನಿಮಾ ಹಾಲ್ ಅಥವಾ ರೋಡಲ್ಲಿ ಯಾವುದು ಆಡಿಯೋ ವಿಜುವಲ್ ಟ್ರಕ್ ನಡೆಸಿ ಒಂದು ವಿಡಿಯೋ ತೋರಿಸ್ತಾ ಇದ್ದಾರೆ, ಅದೇ ತರ ಪ್ರಚಾರ ಇದ್ರೂ ಸಹ ಎಲ್ಲದಕ್ಕೂ ಒಂದು ಪ್ರೀ ಸರ್ಟಿಫಿಕೇಶನ್ ಬೇಕಾಗುತ್ತೆ. ಸೊ ಇದು ಎಲ್ಲ ಆ, ಪ್ರತಿ ಎಲೆಕ್ಷನ್ ಅಲ್ಲಿ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್, ಎಲ್ಲ ಮಾಧ್ಯಮವರಿಗೆ ಹೇಳ್ತಾ ಇದ್ದೀವಿ. Last year state assembly elections ಅಲ್ಲಿ ಸಹ ತಮ್ಮ ಎಲ್ರಿಗೂ ಹೇಳಿದೆ. ಈ ಸಲ ಸಹ ಒಂದ್ಸಲ ಪೊಲಿಟಿಕಲ್ ಪಾರ್ಟೀಸ್ಗೆ ಬ್ರೀಫ್ ಮಾಡಿದ್ದೀನಿ. ಆದರೆ ನಾನ್ ನಾಮಿನೇಷನ್ ಸ್ಟಾರ್ಟ್ ಆದಮೇಲೆ ಇನ್ನೊಮ್ಮೆ ನಮ್ಮ ಜವಾಬ್ದಾರಿ ಇರುತ್ತದೆ, ಎಲ್ಲ ಪ್ರೆಸ್ ಮೀಡಿಯಾ ಅವರಿಗೆ ರೀಚ್ ಆಗಬೇಕು. ಪ್ರಿಂಟ್ ಮೀಡಿಯಾ ಇರಲಿ, ಟಿ ವಿ ಚಾನಲ್ಸ್ ಇರಲಿ, ರೇಡಿಯೋ ಚಾನಲ್ಸ್ ಇರಲಿ, ಅದರ್ವೈಸ್ ಪೊಲಿಟಿಕಲ್ ಪಾರ್ಟೀಸ್ ಇರಲಿ, ಎಲ್ಲರಿಗೂ ಕರೆದು ನಮ್ಮ ಕಡೆಯಿಂದ ಏನೇನು ಕಂಪ್ಲಯನ್ಸ್ ಬೇಕಾಗುತ್ತೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಪ್ರಕಾರ ಏನೇನು ಕಂಪ್ಲಯನ್ಸ್ ಬೇಕಾಗುತ್ತೆ, ಏನೇನು ಗೈಡ್ಲೈನ್ಸ್ ಇದೆ, ಅದನ್ನು ತಮಗೆ ಬ್ರೀಫ್ ಮಾಡೋದು ಜವಾಬ್ದಾರಿ ನಮ್ಮದು ಇರುತ್ತದೆ. ಅದಕ್ಕೆ ಎಲ್ಲರಿಗೂ ಕರೆದಿದ್ದೀವಿ. ಸೊ ಇದು ಎಂ ಸಿ ಎಂ ಸಿದು ರೋಲ್ ನಾನು ಏನು ಹೇಳಿದೆ, ಅದು ಆ, ಅದರಲ್ಲಿ ಮೂರು ಮೇಜರ್ ಸ್ಟೇಕ್ ಹೋಲ್ಡರ್ಸ್ ಯಾರು ಇರ್ತಾರೆ? ಒಂದು ಮೀಡಿಯಾ, ಎರಡನೇ ನಮ್ಮ ಎಲೆಕ್ಷನ್ ಮಷಿನರಿ ಅಡ್ಮಿನಿಸ್ಟ್ರೇಷನ್ ಸೈಡ್ ಇಂದ, ಮತ್ತೆ ಮೂರನೇ ಪೊಲಿಟಿಕಲ್ ಪಾರ್ಟೀಸ್. ಸೊ ಮೂರು ಜನ ತಮ್ ತಮ್ದು ಪಾತ್ರ ವಹಿಸಬೇಕು.
ಮೂರು ಜನದು ಒಟ್ಟಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ, ಇ ಸಿ I guidelines respect ಇದ್ರೆ ನಮಗೆ ಒಂದು ಸ್ಮೂತ್ ಆಗಿ ಎಲೆಕ್ಷನ್ ನಡೆಸಲಿಕ್ಕೆ ಸಾಧ್ಯ ಆಗುತ್ತದೆ. ಸೊ ಫಸ್ಟ್ ಮೊದಲನೇದಾಗಿ ಪೇಡ್ News ಸಂಬಂಧಪಟ್ಟ ತಮ್ಮ ಎಲ್ರಿಗೂ ಗೊತ್ತಿರಬಹುದು ಏನ್ ಪೇಡ್ News ಇದೆ. ಆದರೆ ಇ ಸಿ I ಮತ್ತೆ P C I, Press Council of India ಅವರು ಒಂದು ಏನ್ ಹೇಳ್ತಾರೆ ಅಂದ್ರೆ, any news or analysis appearing in any media, print and electronic, for a price in cash or kind as consideration. Suppose ಎಲ್ಲ ನ್ಯಾಷನಲ್ ರಿಜಿಸ್ಟರ್ಡ್ ಪೊಲಿಟಿಕಲ್ ಪಾರ್ಟೀಸ್ಗೆ ತ್ರೀ ಡೇಸ್ ಮುಂಚೆ ತಾವು ಅಪ್ಲಿಕೇಶನ್ ಕೊಡಬೇಕು. Suppose you want it to be published on twentieth ಅಂದ್ರೆ three days before, seventeenth, you should apply for the permission. We are not saying we will take three days, but you should apply, because ಏನಾಗುತ್ತೆ ಅಂದ್ರೆ ನಾವು ನಾವು ಫಾರ್ಟಿ ಏಟ್ ಅವರ್ಸ್ ಒಳಗಡೆ ತಮಗೆ ಪರ್ಮಿಷನ್ ಕೊಡಬೇಕು. ಬಟ್ ಏನಾಗುತ್ತೆ, ಕೆಲವು ಸಲ ಕರೆಕ್ಷನ್ ಇರುತ್ತದೆ, ಅದಕ್ಕೆ ಅರ್ಧ ದಿವಸ ಹೋಗುತ್ತೆ. So within minimum time we should be able to dispose so that you are able to publish your advertisement in time. ತಾವು ಬೇಗ ಕೊಟ್ರೆ ನಾವು ಬೇಗ ಕೊಡ್ತೀನಿ, ಮೂರ್ ದಿವಸ ಟೈಮ್ ತಗೊಳ್ತೀನಿ ಅಂತ ಏನೂ ಇಲ್ಲ. We will also try to give you permission the same day. ಆದ್ರೆ ಬಲ್ಕ್ ಅಪ್ಲಿಕೇಶನ್ಸ್ ಬಂದ ಮೇಲೆ ನಮಗೆ ಸಹ ಟೈಮ್ ಬೇಕಾಗುತ್ತೆ. So you should give applications in time. So last time ತುಂಬಾ ಸ್ಮೂತ್ ಆಗಿ ಆಗಿತ್ತು. ಈ ಸಲ ಸಹ ನಾವು ಎಲ್ಲ ಪಾರ್ಟೀಸ್ ಇಂದ ಎಕ್ಸ್ಪೆಕ್ಟ್ ಮಾಡ್ತೀನಿ that you will be respecting our timelines, and we were also, I think both sides were very cooperative, so this will be continued. Uh, non-registered parties ಗೆ timelines ಪ್ರಕಾರ independent candidate seven days before ಕೊಡಬೇಕು, but I think that might not be possible. ಆದರೆ you should understand what the guidelines are. What happens is different, ಆದರೆ ಎಲ್ಲ ಗೈಡ್ಲೈನ್ಸ್ ನಮಗೆ ಗೊತ್ತಿರಬೇಕು.
Mendu news network, ಸತ್ಯದ ಕನ್ನಡಿ.